ಚಾನ ಕುಡ್ಸೋಣ ಇಲ್ಲಿ ಹೋಟ್ಲ ಅದ.
ಏ ನಡೆ ಕುಡಮ್ ನಡೆ, ಅದ್ರಾಗ ಏನದು ಚಾ ಬಿಟ್ಟು ಏನಾನ ತಗ ನೀನು ನಡಿ.
ಆಯ್ತು ಬಾ ಅಣ್ಣ, ಚಾ ಕುಡ್ಸೋಣ.
ಅಬಾ ಬಾ ಬಾ ಬಾ, ಏ ತುಂದೆ ನೋಡ್ಬೇಕಪ್ಪ. ಬಿಳಂಗಿ ಬಿಳೆ ಲುಂಗಿ, ಯಾವಾಗನ ಕೇಳಿ ಜೋಬಾಗ ರೊಕ್ಕ.
ಹ್ಮ್
ಏದ್ ಘನ ರುಬಾಬಪ್ಪ ತಂದು
ನಾನ್ ನೋಡಕ್ಕೂ ಇಪ್ಪತ್ತು ವರ್ಷ ಆಯ್ತು, ಹಿಂಗೇ ಆನ ಹಿಂಗೇ ಮೆರಿತಾನ, ಇದೇ ರೀತಿ ಆನ ನೋಡಿ. ಇದೇನೇ ಐದೈನೂರು ನೋಟ್ ಹಂಗೇ ಇರ್ತಾವ ಜೇಬಾಗ ಹೋಗ. ಏನು ಬಲ ದೇವ್ರು ಭಗವಂತ ಕೊಟ್ಟಂಗಲ್ಲ, ಮ್ಯಾಕ್ ಏರ್ಕೊಂಡು ಏರ್ಕೊಂತ ಹೊಂಟಾನ ಹಂಗೆ.
ದೊಡ್ಡ ಲೆಕ್ಕ ಅದ ತಂದು.
ಹಲೋ, ಆಯ್ತು ಆಯ್ತು ಮಾಡ್ಸಂತಾಗ ಅದೇನು ಕೆಲ್ಸದ್ದೇನು ದೊಡ್ಡಾಗದು. ಅದೆಲ್ಲ ಮಾತಾಡೀನಿ, ಸಾಬ್ರು ಕೂಡ ಮಾತಾಡೀನಿ. ಎರಡು ಆರಾಮಡಿ ಕೊಡಪ್ಪ.
ಆಯ್ತಣ್ಣ, ಆಯ್ತು ತಗೋ.
ಅಣ್ಣ ನನಗೆ ಆ ವಿಮಲನ ಕೊಡ್ಸೋಣ.
ಇದೇ ಅಲ್ಲ ನನ್ನ ನಾನು ನನ್ನ ಜೊತೆಗಿದ್ದ ಮೇಲೆ ಹಿಮಾಲ್ ತಿಂತಿದ್ದೇನ ನಾನು ಆರಾಮಡಿ ತಿಂದ್ರೆ ನೀನು ಹಿಮಾಲ್ ತಿಂತಿದ್ದೆ. ಏ ಇದಕ್ಕೊಂದು ಆರಾಮಡಿ ಕೊಡಪ್ಪ.
ಸರಿ ಅಣ್ಣ, ಸರಿ. ತಗೋ. ಅರವತ್ತು ರೂಪಾಯಿ ಆಯ್ತಣ್ಣ.
ಅರವತ್ತು ರೂಪಾಯಿ ಆಯ್ತಾ?
ಹಾಂ ಅಣ್ಣ. ಚೇಂಜ್ ಇಲ್ಲ ಅಣ್ಣ.
ಚೇಂಜ್ ಇಲ್ವಾ?
ಹೌದಣ್ಣ, ಚೇಂಜ್ ಇಲ್ಲ.
ಏ ನಿನ್ನ ಹತ್ರ ಏನಾನ ಅದೇನೋ?
ನನ್ನಲ್ಲಿ ಇಲ್ಲ ಅಣ್ಣ, ಚೇಂಜ್ ಇಲ್ಲ.
ನನ್ನ ಹತ್ರ ಇಲ್ಲ ಅಲ್ರಿ, ಹೆಂಗ್ ಮಾಡ್ಬೇಕು ಇವಾಗ?
ಆಮೇಲೆ ಕೊಡೋಣ, ಆಮೇಲೆ ಕೊಡ್ರಿ.
ಹಾ ಆಮೇಲೆ ಕೊಡ್ಲಾ?
ಓಕೆ ಅಣ್ಣ, Okay okay.
ಸರಿ ಓಕೆ. ಕಡೆ ಗಾಡಿ ಚಾಲ್ ಮಾಡ ಹೋಗಮ್ಮ.
ನಡಿ ಅಣ್ಣ, ಹೋಗ್ ನಡಿ. ಕೊಡ್ಸೋಣ.
ಕುಡಿಯೋ ಮಾರೇ, ನನ್ನ ನಿಂದಿದ್ದಾಗ ನಾನು ಮೊನ್ನೆನೇ ಹೇಳಿಲ್ಲ, ನಿನಗೆ ಏನು ಮನ್ಸು ಬರ್ತದ ಅದು ಕುಡಿ, ಆಯ್ತಾ?
ಹೌದಣ್ಣ? ಏ ಕುಡ್ತಣ್ಣ, ಹಿಂದೆ ಬಂದು ನೋಡಂಗಿಲ್ಲ ಬಿಡು, ಖರ್ಚು ಮಾಡಕ್ ನೀನು.
ಹಾಂ. ಏ ಕೂಲ್ ಡ್ರಿಂಕ್ಸ್ ಅವೇನಪ್ಪ?
ಐದೇವಣ್ಣ.
ಎರಡು ಸೀರಿಯಸ್.
ಎರಡು ಜೀರಾ ಸೋಡಾ ಕೊಡು. ಎರಡು ಜೀರಾ ಸೋಡಾ ಕೊಡು. ಜೀರಾ ಸೋಡಾ ಕುಡಿತೇನ?
ಹಾಂ, ಒಂದು ಚಿಪ್ಸ್ ತಗೊಂಡ.
ಒಂದು ಚಿಪ್ಸ್ ಕೊಡ್ರಿ. ಚಿಪ್ಸ್ ತಗ
ರೈಟ್. ಮತ್ತೆ ಏ ಸಾಕಣ,
ಸಾಕಾ? ಇನ್ನು ಏನಂತ ಅಂತಿದ್ಯಾ? ನನ್ನಿಂದ ಇದ್ದ ಮೇಲೆ ಸಾಕು ಸಾಕ ನಂಗಿರ್ಬೇಕು ಯಾವಾಗ್ಲೂ.
ಏ ಸಾಕಣ, ಎಷ್ಟು ಹೆಚ್ಚಿಗೆ
ಎಷ್ಟಾಯ್ತು ರೀ?
ಇಪ್ಪತ್ತೈದು ಆಯ್ತಣ್ಣ.
ಇಪ್ಪತ್ತೈದು ಆಯ್ತಾ?
ಹೌದಣ್ಣ.
ಇದು ತಗರಿ.
ಅಣ್ಣ ಚೇಂಜ್ ಇಲ್ಲ ಅಣ್ಣ.
ಚಿಲ್ಲರಿಲ್ಲ ತಗರಿ, ನನ್ನ ಹತ್ರನೂ ಇಲ್ಲ ರೀ.
ಅಣ್ಣ ನಾಳೆ ಕೊಡು ಅಂತ ತಗೋಣ ನೀನು.
ನಾಳೆ
ನಿನ್ನ ಹತ್ರ ಎಲ್ಲಿ ಹೋಗೋಣ?
ಏನ್ ಖರ್ಚು ಮಾಡ್ತಾನ, ರೊಕ್ಕ ಎಲ್ಲಿಂದ ಬರ್ತಾವ ಏನ ನೀನು?
ಏನು ಈಗ ಇವೆರಡು ಕಾಣ್ತಾವಲ್ಲ, ಇವೆರಡು ನನವೇ ನೋಡ, ಹೊಸ ಬುಕ್ ಮಾಡೀನಿ
ಆ ವಾ ಅದಕ್ಕ ಐದು ಐನೂರು ರೂಪಾಯಿ ಕಡಕ್ ಕಡಕ್ ನೋಟಿನಾಗ ತಿರುತ್ತದ ನೀನ.
ನಾನು. ಅಂದ್ರೆ ನಾನು ನಿಂದಿದ್ದ ಮೇಲೆ ಎಲ್ಲ ತಿನ್ಬೇಕು ಮಾಡ್ಬೇಕು.
ಏ ಆಯ್ತಣ್ಣ, ನಿನ್ನಿಂದ ಮೂರ್ ತಿಂಗಳಿಂದ ನಿನ್ನಿಂದ ತಿರ್ಗಾಕ ಬಿರಿಯಾನಿ ಉಣಿಸ್ದಿ, ಅಂಗಡಿ ಅಂಗಡಿ ತಿರುಗಿ ಇದು ಕುಡಿಸ್ದಿ, ಕೂಲ್ ಡ್ರಿಂಕ್ಸ್ ಕುಡಿಸ್ದಿ.
ಹ್ಞೂ
ಅದು ಐನೂರು ರೂಪಾಯಿ ನೋಟ್ ಕೊಡೋಣ, ನೋಡ್ತೀನಿ ಹೆಂಗ.
ಇದು ಐನೂರು ರೂಪಾಯಿ ನೋಟು.
ಹಾ ಅಣ್ಣ,
ಇದು
ಆ ಬಾ ಏಳ್ನೂರ ಎಪ್ಪತ್ತಾರು ನಂಬರ್ ಮೂರು ತಿಂಗಳಿಂದ ನಿನ್ನಲ್ಲಿ ಅದಲ್ಲ ಅಣ್ಣ ಇದು ಯಾಕ ಖರ್ಚಾಗವಲ್ದಲ್ಲ ಇದು?
ಇದ ತಮ್ಮ ಖರ್ಚು ಮಾಡಿದ್ರೆ ಹೆಂಗಾತದ?
ಹಾ
ಆ ಇದು ಮೂರು ತಿಂಗಳಲ್ಲ, ನಿನ್ ಜೊತೆಕಿನ ಆರು ತಿಂಗಳಿದ್ದು ಹಿಂಗೆ ಆದ.
ಹಾ ಆ ಬಾ ಬಾ ಬಾ.
ಇದೇ ಐದುನೂರು ರೂಪಾಯಿ ನೋಟು, ಒಂದಂಗಿ ಒಂದು ಲುಂಗಿ ಇಟ್ಕೊಂಡೀನಿ.
ಹಾ
ಇದು ಏನು ಮಾಡ್ತೀನಿ, ರಾತ್ರಿ ಮನೆಗೆ ಹೋಗ್ತೀನಲ್ಲ, ಅವಾಗ ಹೋಗಿ ಬಿಚ್ಚಿ ಬೇಸ್ ಎದ್ದೆ ಹಾಕ್ತೀನಿ.
ಹಾ ಹಾ
ಎದ್ದೆ ಹಾಕಿ ಹನ್ನೆರಡು ಆಗಲಿ ಶಿಸ್ತು ಇಸ್ತ್ರಿ ಮಾಡ್ತೀನಿ.
ಆ ಬಾ. ಹಾ
ಶಿಸ್ತು ಇಸ್ತ್ರಿ ಮಾಡಿ ಮುಂಜಾನೆ ಮೈ ತಕ್ಕೊಂಡು ನಾಮ್ ಇಟ್ಕೊಂಡು ಇದೇ ಅಂಗಿ ಇದೇ ಇಟ್ಕೊಂಡು ಇದೇ ಐನೂರು ರೂಪಾಯಿ ಇಟ್ಕೊಂಡು ಹಿಂಗೆ ಬರ್ತೀನಿ.
ಹಾ
ಇವಾಗ ಈ ಅಂಗಡಿಗೆ ಹೋಗಿವೆ, ಒಂದು ಕೂಲ್ ಡ್ರಿಂಕ್ಸ್ ತಗೊಂಡ್ವೆ, ಮೂವತ್ತು ರೂಪಾಯಿ ಆಯ್ತಾ.
ಹೌದು. ಹಾ ಆಯ್ತು.
ಆಮೇಲೆ ಹಣ ಚಿಲ್ಲರ್ ಇಲ್ಲ ಅಂತಾರೆ, ನಾಳೆ ಕೊಡ ಅಂತಾರೆ.
ಹಾ
ಆಯ್ತಾ, ಅಂಗಡಿಗೆ ಹೋಗೋದೇ ಇಲ್ಲ ನಾನು.
ಆ ಬಾ ಬಾ.
ಮೊನ್ನೆ ಪುಗ್ಗಿ ತಿಂದ್ವಿ, ಅಲ್ಲಿ ನಲ್ವತ್ತು ಆಯ್ತಾ, ಅಲ್ಲಿ ಚಿಲ್ಲರ್ ಇಲ್ಲ ಅಂದ್ರ ಆಯ್ತು ಆ ಕಡೆ ಖಲಾಸ್.
ಹಾ ಹೌದು. ಆತಗು ನಂಗೆ.
ಆಮೇಲೆ ಇವಾಗ ಈ ಊರೆಲ್ಲ ಮುಗಿ ತಡಿ, ನಮ್ಮನ್ನ ಫೋನ್ ಬಂತಿದೆ ಯಾವುದು? ಹಲೋ, ಆ ಮನೆದ? ಹಾಂ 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 ಮಾಡ್ಸಮ್ ಮಾಡ್ಸಮ್ ಸಾಬ್ರ ಇಲ್ಲಿ ಮಾತಾಡ್ತಾನ, ಮಾಡಿಸ್ಬಿಡಮ್ಮ. ಹಾಂ ಸರಿ, ಎಲ್ಲಿ ಬಿಟ್ಟಿದ್ನಲ್ಲ, ಆಯ್ತು. ಈ ಊರ್ದೆಲ್ಲ ಆಯ್ತಲ್ಲ, ಈ ಊರು ಆಗೋಣ ಮುಂದಿನ ಊರಿಗೆ ಹೋಗ್ತೀವಿ ನಾವು.
ಹಾ.
ಮುಂದಿನ ಊರು ಆಗೋಣ.